ಜಗದ್ಗುರು ಶ್ರೀ ಆದಿಶಂಕರಾಚಾರ್ಯರು 12 ಶತಮಾನಗಳ ಹಿಂದೆ ಸ್ಥಾಪಿಸಿದ 4 ಆಮ್ನಾಯ ಪೀಠಗಳಲ್ಲಿ ಮೊದಲನೇ ಪೀಠವೇ ತುಂಗಾ ತೀರದಲ್ಲಿ ನೆಲೆಸಿರುವ ದಕ್ಷಿಣಾಮ್ನಾಯ ಶ್ರೀ ಶ್ರೀ ಕ್ಷೇತ್ರ ಶೃಂಗೇರಿ. ವಿದ್ಯಾಧಿದೇವತೆ ಶಾರದಾಂಬೆಯ ಪುಣ್ಯ ಪ್ರಸಿದ್ಧ ಸ್ಥಳ. ಜ್ಞಾನದೇವತೆ ಎಂದೇ ಪ್ರಸಿದ್ಧವಾದ ಇಲ್ಲಿಗೆ ದೇಶ ವಿದೇಶಗಳಿಂದ ಪ್ರತಿನಿತ್ಯವೂ ಅಕ್ಷರಾಭ್ಯಾಸ, ಗುರುದರ್ಶನ ಮುಂತಾದ ಸೇವೆಗಾಗಿ ಭಕ್ತ ಸಮೂಹವೇ ಹರಿದು ಬರುತ್ತೆ. ಶ್ರೀ ಶಾರದಾಂಬೆಯ ದೇವಸ್ಥಾನದಲ್ಲೊಂದು ಇದೀಗ ಮಹತ್ತರವಾದ ಬದಲಾವಣೆಯಾಗಲಿದ್ದು, ಇನ್ನು ಮುಂದೆ ತಾಯಿಯ ದರ್ಶನಕ್ಕೆ ಬರುವ ಭಕ್ತಾದಿಗಳು ಗಮನಿಸಬೇಕಾಗಿದೆ. ಹಿಂದೂ ಸಂಪ್ರದಾಯದ ಪ್ರಕಾರ ದೇವಸ್ಥಾನಗಳಿಗೆ ಶ್ರದ್ಧಾಭಕ್ತಿಯಿಂದ ಸಾಂಪ್ರದಾಯಿಕ ಉಡುಗೆಯಲ್ಲೇ ತೆರಳಬೇಕಿದೆ. ಇದರ ಅರಿವಿಲ್ಲದೆ ಕೆಲವರು ತಮ್ಮ ಮನಬಂದ ಉಡುಪನ್ನ ಧರಿಸಿ ಬರ್ತಿರ್ತಾರೆ. ಈಗಾಗಲೇ ಹಲವು ಪುಣ್ಯ ಕ್ಷೇತ್ರಗಳಲ್ಲಿ ಇದಕ್ಕೆ ಕಡಿವಾಣ ಹಾಕಿದ್ದು ವಸ್ತ್ರ ಸಂಹಿತೆಯನ್ನ ಜಾರಿಗೊಳಿಸಲಾಗಿದೆ. ಇದೀಗ ಶೃಂಗೇರಿಯ ಶಾರದಾಂಬೆಯ ದರ್ಶನಕ್ಕೂ ವಸ್ತ್ರ ಸಂಹಿತೆ ನಿಯಮವನ್ನ ಆಗಸ್ಟ್ 15ರಿಂದ ಜಾರಿ ಮಾಡ್ತಾ ಇದ್ದು, ಈ ಕುರಿತ ಮಾಹಿತಿ ಇಲ್ಲಿದೆ. ಶಾರದಾ ಮಂದಿರದ ಮುಂಭಾಗದಲ್ಲಿರುವ ಪ್ರಾಕಾರದ ಮೇಲೆ ನಿಂತು ತಾಯಿಯನ್ನ ದರ್ಶನ ಮಾಡುವವರು ಪುರುಷರು ಧೋತಿ, ಶಲ್ಯ ಮತ್ತು ಉತ್ತರಿಯ ಹಾಗೂ ಮಹಿಳೆಯರು ಸೀರೆ, ರವಿಕೆ, ಸಲ್ವಾರ್ ದುಪಟ್ಟ ಅಥವಾ ಲಂಗ ದಾವಣಿಯಂತಹ ಉಡುಗೆ ಧರಿಸುವುದು ಕಡ್ಡಾಯವಾಗಲಿದೆ. ತಾಯಿಗೆ ಸುವರ್ಣ ಪುಷ್ಪ ಸೇವೆ, ಸರಸ್ವತಿ ಪೂಜೆ ಮುಂತಾದ ಸೇವೆ ಸಲ್ಲಿಸುವವರು ಸಂಕಲ್ಪಕ್ಕೆ ಕುಳಿತುಕೊಳ್ಬೇಕಿರುತ್ತೆ. ಅಂತಹ ಸಂದರ್ಭದಲ್ಲಿ ಕಡ್ಡಾಯವಾಗಿ ಸಾಂಪ್ರದಾಯಿಕ ಉಡುಗೆಯಲ್ಲಿಯೇ ಬರಬೇಕಿದೆ. ಸಾಂಪ್ರದಾಯಿಕ ಉಡುಗೆ ತೊಡದವರಿಗೆ ಮಂಟಪದ ಮೇಲೆ ಪ್ರವೇಶ ಇರೋದಿಲ್ಲ. ಬದಲಾಗಿ ಕೆಳಭಾಗದಲ್ಲಿ ನಿಂತು, ಅಂದ್ರೆ ಇದೀಗ ನೀವು ಏನು ದೃಶ್ಯ ನೋಡ್ತಿದ್ದೀರೋ ಅಲ್ಲಿ ನಿಂತು ದರ್ಶನ ಮಾಡಿ, ಶಕ್ತಿ ಗಣಪತಿಯನ್ನ ದರ್ಶನ ಮಾಡಿ ಅಮ್ಮನವರ ಗುಡಿಗೆ ಪ್ರದಕ್ಷಿಣೆ ಹಾಕಿ ಹೊರಬರಬಹುದು. ಇನ್ನು ಗುರು ನಿವಾಸದಲ್ಲಿ ಪಾದಪೂಜೆ, ಭಿಕ್ಷಾವಂದನೆ ಹಾಗೆ ಗುರುದರ್ಶನ ಸಂದರ್ಭದಲ್ಲಿ ಕೂಡ ಈಗಾಗಲೇ ವಸ್ತ್ರ ಸಂಹಿತೆ ಜಾರಿಯಾಗಿದೆ. ಅದೆಷ್ಟೋ ದೂರದಿಂದ ತಾಯಿಯ ದರ್ಶನ ಬಯಸಿ ಬರ್ತೇವೆ, ಹತ್ರದಿಂದ ಅವಳನ್ನ ಕಣ್ತುಂಬಿಸಿಕೊಳ್ಬೇಕು. ಆದ್ರಿಂದ ನಾವು ಸಾಂಪ್ರದಾಯಿಕ ಉಡುಗೆಯಲ್ಲೇ ಬರ್ತೇವೆ ಎಂಬ ತೀರ್ಮಾನಕ್ಕೆ ಭಕ್ತ ಸಮೂಹ ಈಗಾಗಲೇ ಬಂದಂತಾಗಿರುವುದು ಸಂತಸದ ಸಂಗತಿ.